ಆರನೇ ದಿನಕ್ಕೆ ಕಾಲಿಟ್ಟಿದೆ ದರ್ಶನ್ ಅಂಡ್ ಗ್ಯಾಂಗ್ ಜೈಲು ವಾಸ. ಬೆಳಗಿನ ಉಪಹಾರ ಚಿತ್ರಾನ್ನವನ್ನ ಸೇವಿಸಿದ್ದಾನೆ ಕರಿಯ. ಬೆಳಗ್ಗೆ ಬಿಸಿ ನೀರು ಕುಡಿದು ದಿನಪತ್ರಿಕೆಯನ್ನ ಓದಿದ್ದಾನೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಇನ್ನು ಪುಸ್ತಕ ಓದುತ್ತಾ ಕಾಲವನ್ನ ಕಳೀತಾ ಇದ್ದಾರೆ ದರ್ಶನ್. ಇನ್ನು ಪವಿತ್ರಾ ಗೌಡ ಕೂಡ ಅಮ್ಮನ ಭೇಟಿಯಿಂದ ಕೊಂಚ ನಿರಾಳರಾಗಿದ್ದಾರೆ. ಸಹ ಕೈದಿಗಳ ಜೊತೆ ಉಪಹಾರ ಸೇವನೆಯನ್ನ ಮಾಡಿದ್ದಾರೆ ಎ ಒನ್ ಪವಿತ್ರಾ ಗೌಡ. ಆರನೇ ದಿನಕ್ಕೆ ಕಾಲಿಟ್ಟಿದೆ ದರ್ಶನ್ ಅಂಡ್ ಗ್ಯಾಂಗ್ ಜೈಲುವಾಸ. ಇನ್ನು ಬೆಳಗಿನ ಉಪಹಾರ ಜೈಲಿನ ಮೆನುವಿನಂತೆ ಚಿತ್ರಾನ್ನವನ್ನ ಸೇವಿಸಿದ್ದಾರೆ. ಬೆಳಗ್ಗೆ ಬಿಸಿ ನೀರು ಕುಡಿದು ದಿನಪತ್ರಿಕೆಯನ್ನ ಓದಿದ್ದಾರೆ ದರ್ಶನ್. ಯಾಕಂದ್ರೆ ಜೈಲಿನಲ್ಲಿ ಟೈಮ್ ಪಾಸ್ ಮಾಡೋದು ನಿಜಕ್ಕೂ ಬಹಳನೇ ಕಷ್ಟ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೂಡ ಸುಮ್ಮನೆ ಇರಬೇಕಾಗುತ್ತೆ. Empty mind is devil's workshop ಅಂತ ಹೇಳ್ತಾರೆ. ಹೀಗಾಗಿ ಅಲ್ಲಿ ಸಮಯವನ್ನ ಕಳೆಯೋದು ತುಂಬಾನೇ ಕಷ್ಟವಾಗಿರುತ್ತೆ. ಹೀಗಾಗಿ ನಿನ್ನೆ ಕೂಡ ಅವರು ಒಂದು ಪುಸ್ತಕವನ್ನ ಗ್ರಂಥಾಲಯದಿಂದ ತರಿಸ್ಕೊಂಡು ದರ್ಶನ್ ಓದಿರ್ತಾರೆ. ಇವತ್ತು ಬೆಳಗ್ಗೆ ಬಿಸಿ ನೀರು ಕುಡಿದು ದಿನಪತ್ರಿಕೆಯನ್ನ ಓದಿದ್ದಾರೆ ಆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಇನ್ನು ಪವಿತ್ರ ಗೌಡ ಕೂಡ ಅಮ್ಮನ ಭೇಟಿಯಿಂದ ಕೊಂಚ ನಿರಾಳರಾಗಿದ್ದಾರೆ. ಸಹ ಕೈದಿಗಳ ಜೊತೆ ಉಪಹಾರ ಸೇವನೆಯನ್ನ ಮಾಡ್ತಿದ್ದಾರೆ ಪವಿತ್ರ ಗೌಡ. ನಿನ್ನೆ ದರ್ಶನನ ಪತ್ನಿ ವಿಜಯಲಕ್ಷ್ಮಿ ಭೇಟಿಯಾದ್ರು. ಇತ್ತ ಪವಿತ್ರ ಗೌಡ ತಾಯಿ ಕೂಡ ಮಗಳನ್ನ ಭೇಟಿಯಾಗೋದಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಬಂದಿದ್ರು. ದರ್ಶನ್ ಮೂರನೇ ಬಾರಿ ಜೈಲ್ ಸೇರಿದ ಮೇಲೆ ಮೊದಲ ಬಾರಿಗೆ ಪತ್ನಿ ವಿಜಯಲಕ್ಷ್ಮಿ ಭೇಟಿಯಾಗಿದ್ದಾರೆ. ದರ್ಶನ್ಗೆ ಹಣ್ಣುಗಳನ್ನ ನೀಡಿ ಅವರ ಕುಶಲೋಪರಿಯನ್ನ ವಿಚಾರಿಸಿದ್ದಾರೆ. ಇನ್ನು ಅರ್ಧ ಗಂಟೆ ಇಬ್ಬರು ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ಈ ವೇಳೆ ಮಗನ ಬಗ್ಗೆ ದರ್ಶನ್ ವಿಚಾರಿಸಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಎಸ್ ಮೂರ್ತಿ, ಇನ್ನು ಇವತ್ತಿಗೆ ಆರನೇ ದಿನಕ್ಕೆ ದರ್ಶನ್ ಅಂಡ್ ಗ್ಯಾಂಗ್ನ ಜೈಲುವಾಸ ಕಾಲಿಟ್ಟಿದೆ. ಸೊ ಹೀಗಾಗಿ ಇವು ಈಗಿನ ದಿನಚರಿ ಹೇಗಿತ್ತು? ಜೊತೆಗೆ ನಿನ್ನೆ ಇವ್ರನ್ನ ಅಂದ್ರೆ ಇವರ ಪತ್ನಿ, ದರ್ಶನ್ ಅವರ ಪತ್ನಿ ಹಾಗೂ ಪವಿತ್ರ ಗೌಡ ಅವರ ತಾಯಿ ಕೂಡ ಇವರನ್ನ ಭೇಟಿ ಆಗೋದಕ್ಕೆ ಬಂದಿದ್ರು. ಸೊ ಈ ಬಗ್ಗೆ ಡೀಟೇಲ್ಸ್ ನೀಡೋದಾದ್ರೆ.
ಖಂಡಿತ ಸಿಂಚನ, ಏನ್ ನಿನ್ನೆ ಆ ದರ್ಶನ್ ಅವರ ಭೇಟಿಗೆ ಅವ್ರ ಕುಟುಂಬಸ್ಥರು ಬಂದು, ಅಂದ್ರೆ ಅವರ ಧರ್ಮಪತ್ನಿ ಅಂತ ವಿಜಯಲಕ್ಷ್ಮಿ ಅವರು ಬಂದು ದರ್ಶನ್ ಅವರನ್ನ ಭೇಟಿಯಾಗಿ ಆ ಕುಶಲೋಪರಿಯನ್ನ ವಿಚಾರಿಸಿರ್ತಕ್ಕಂಥದ್ದು. ಅದಾದ ನಂತರ ಪವಿತ್ರ ಗೌಡರವರ ತಾಯಿ ಕೂಡ ನಿನ್ನೆ ಅವರ ಮಗಳನ್ನ ಬಂದು ಭೇಟಿಯಾಗಿರ್ತಕ್ಕಂಥದ್ದು. ಇದರಿಂದ ಕೊಂಚ ದರ್ಶನ್ ಮತ್ತೆ ಪವಿತ್ರ ಗೌಡ ಕೂಡ ಕೊಂಚ ನಿರಾಳ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಅಂದ್ರೆ ದರ್ಶನ್ ಅವರು ಕೂಡ ತನ್ನ ಮಗನ ಬಗ್ಗೆ ಆ ಪತ್ನಿ ಹತ್ರ ವಿಚಾರಣೆ ಮಾಡಿದ್ದಾರೆ ಅಂತೇಳಿ, ಅಂದ್ರೆ ತಿಳ್ಕೊಂಡಿದ್ದಾರೆ ಅಂತೇಳಿ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ನಿನ್ನೆ ಒಂದಷ್ಟು ಒಂದು ಅರ್ಧ ಗಂಟೆಯಷ್ಟು ಮಾತುಕತೆ ಮಾಡಿದಂತಹ ದರ್ಶನ್ ಕೂಡ ಅವರ ಧರ್ಮಪತ್ನಿ ಬಳಿ ಆ ಅದು ಮಾತುಕತೆ ಮಾಡಿದಂತ ದರ್ಶನ್ ಕೂಡ, ಹೀಗಾಗಿ ಆ ದರ್ಶನ್ಗೂ ಕೂಡ ಕೊಂಚ ನಿರಾಳ ಆಗಿದೆ ಅಂತ ಹೇಳಿ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತೂ ಕೂಡ ಒಂದು ಭೇಟಿಗೆ ಅವಕಾಶ ಇದ್ರೂ ಕೂಡ ಇವತ್ತು ಬರೋದಿಲ್ಲ ಅಂತ ಹೇಳಿ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಬೆಳಿಗ್ಗೆ ಕೊಟ್ಟಂತಹ ಆ ಜೈಲು ಸಿಬ್ಬಂದಿ ಕೊಟ್ಟಂತಹ ಚಿತ್ರವನ್ನವನ್ನು ಕೂಡ ಆ ಒಂದು ಸೇವಿಸಿ ದರ್ಶನ್ ಎಂದಿನಂತೆ ತನ್ನ ದಿನನಿತ್ಯ ಕಾರ್ಯಗಳ ಕಡೆ ಹೋಗಿರ್ತಕ್ಕಂಥದ್ದು, ಮತ್ತೆ ಪುಸ್ತಕಗಳ ಮೊರೆ ಹೋಗಿರ್ತಕ್ಕಂಥದ್ದು ದರ್ಶನ್ ಅವರು ಕೂಡ. ಹಾಗಾಗಿ ದರ್ಶನ್ ಅವ್ರನ್ನ ಕಾರಿಡಾರ್ ನಲ್ಲಿ ಬಿಡೋದಕ್ಕೂ ಕೂಡ ರೆಸ್ಟ್ರಿಕ್ಟ್ ರೆಸ್ಟ್ರಿಕ್ಟ್ ಇರೋದ್ರಿಂದ ಒಂದು ಕೋಣೆ ನಾಲ್ಕು ಗೋಡೆಗಳ ಮಧ್ಯೆನೆ ಆ ಲೈಬ್ರರಿಯಿಂದ ಕೊಟ್ಟಂತಹ ಪುಸ್ತಕಗಳನ್ನ ಓದ್ಕೊಂಡು ಕಾಲ ಕಳೀತಾ ಇರ್ತಕ್ಕಂಥದ್ದು. ಇತ್ತ ಮಹಿಳಾ ಬ್ಯಾರಕ್ ನಲ್ಲಿ ಇರ್ತಕ್ಕಂತಹ ಪವಿತ್ರ ಗೌಡರು ಕೂಡ ನಿನ್ನೆ ಅವ್ರ ತಾಯಿ ಬಂದು ಮಾತಾಡಿದ ಮೇಲೆ ಅವ್ರು ಕೊಂಚ ನಿರಾಳ ಆಗಿ ಇವತ್ತು ಬೆಳಿಗ್ಗೆ ಸಹ ಬಂದಿಗಳ ಜೊತೆನೆ ಆ ಆ, ಜ- ಜೈಲು ಸಿಬ್ಬಂದಿ ಕೊಟ್ಟಂತಹ ಆ, ತಿಂಡಿಯನ್ನ ಸೇವಿಸಿ ಅವರ ಆ, ಜೊತೆ ಅವರ ಬಳಿಯೇ ಮಾತುಕತೆ ಮಾಡಿಕೊಂಡು ಎಂದಿನಂತೆ ಆ, ಸಹಜವಾಗಿ ಇರ್ತಕ್ಕಂಥದ್ದು ಆ, Sinchana.
Okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.